ಇಲ್ಲ, ಇದು ಒಂದು ರಾಜ್ಯಕ್ಕಷ್ಟೇ ಸಂಬಂಧಪಟ್ಟಿದ್ದಿದ್ರೆ ಅದನ್ನು ನಾವು ವಾಪಸ್ ತಗೊಳ್ಳಿ ಅಂತ ಹೇಳ್ಬೋದು. ಇಡೀ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈಗ ಅವರು ಪ್ರಾರಂಭ ಮಾಡಿದ್ದಾರೆ, ನಿನ್ನೆಯಿಂದ ಶುರುವಾಗಿದೆ. ನಮ್ಮ ರಾಜ್ಯದಲ್ಲಿ ಸುಮಾರು ಅರವತ್ತಾರು ಕೇಸು ನಿನ್ನೆ ಸಂಜೆ ಹತ್ತು ಗಂಟೆ ಒಳಗೆ ರಿಜಿಸ್ಟರ್ ಆಗಿದೆ ಹೊಸ ಕಾನೂನು ಅಡಿಯಲ್ಲಿ. ಬೆಂಗಳೂರು ಸಿಟಿಯಲ್ಲಿ ಕೂಡ ಇಪ್ಪತ್ತು ಇಪ್ಪತ್ತೈದು ಕಾನೂನು ಇದು ಕೇಸ್ಗಳು ರಿಜಿಸ್ಟರ್ ಮಾಡಿದ್ದಾರೆ. ಮುಂದೆ ನೋಡೋಣ, ಎಷ್ಟು ಲಕ್ಷಾಂತರ ಕೇಸಸ್ಗಳು ರಿಜಿಸ್ಟರ್ ಆಗ್ತಾ ಇರುತ್ತೆ. ಇನ್ಮೇಲೆ ಆ ಹೊಸ ಕಾನೂನಿನ ಅಡಿಯಲ್ಲಿ ಆಗಬೇಕು. ನಾವೆಲ್ಲ ನಮ್ಮ ಸಿಬ್ಬಂದಿಯವರಿಗೆಲ್ಲ ತಯಾರಿ ಕೊಟ್ಟಿದ್ದೇವೆ. ಅದು ಅವರು ಅಧ್ಯಕ್ಷರು ಮಾಡೋ ಕೆಲಸ ಅಲ್ಲ. ಅಧ್ಯಕ್ಷರು ಯಾವುದನ್ನು ಯಾರು ಪಕ್ಷದಲ್ಲಿ ಕಾರ್ಯಕರ್ತರಿರ್ಬೋದು, ಶಾಸಕರಿರ್ಬೋದು, ಸಚಿವರಿರ್ಬೋದು, ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ ಅಂತ ನಾನು ಅರ್ಥೈಸ್ಕೊಳ್ತೇನೆ. ಅದರಿಂದ ಅವರು ಅವರು ಯಾವುದನ್ನು ಅವ್ರ ದೃಷ್ಟಿಯಲ್ಲಿ ಅಥವಾ ಪಕ್ಷದ ದೃಷ್ಟಿಯಲ್ಲಿ ಸರಿ ಇಲ್ಲ ಅನ್ನೋದಿದ್ರೆ ಅದು ಮಾಡ್ತಾರೆ. ಅಧ್ಯಕ್ಷರಿಗೆ ಬಿಟ್ಟಿದ್ದದು.
ಅಲ್ಲ ಸರ್,
ಅವರು ಅಧ್ಯಕ್ಷರು ಏನು ತೀರ್ಮಾನ ತಗೊಳ್ತಾರೋ ನಾವು ನಾವೆಲ್ಲ ಅನೇಕ ಸಂದರ್ಭದಲ್ಲಿ ಅಧ್ಯಕ್ಷರು ಏನು ಹೇಳ್ತಾರೋ ಅದನ್ನೇ ಕೇಳೋದಲ್ವ. ಎ I C C ಹೇಳಿದರೆ, ಅಧ್ಯಕ್ಷರು ಹೇಳಿದರೆ ಕೇಳ್ತೀವಿ, ಹೈಕಮಾಂಡ್.
ರಾಜಣ್ಣ.